ಕೊಟ್ರೆ ಕಾರ್ತಿಕ್ ಬಂದೀವಿ, ಎಲ್ಲ ಹೋಗಡಿ ಜನವೋ ಜನ. ಬಂದಾಗಿಂದ ಸರಗಾಡ್ರದು ಅದನ್ನು ಕೇಳಿ ಕೇಳಿ ಸಾಕಾಗೋಗೈತಲ್ಲ. ಕೊಟ್ರಾಯನ್ ಕಾರ್ತಿಕ್ ಬಂದಾಗಿಂದ ಬರೇ ಪೊಲೀಸ್ ಇರೋದು ಕೆಲಸನ ಕೇಳಿ ಕೇಳಿ ಸಾಕಾಗೋಗ್ಬಿಡತ್ತ ಅವರು. ನಾನು ನಮ್ಮ ಶಿಷ್ಯ ಇಬ್ರು ಬಂದ ಸಾಕದಪ್ಪ ಕ್ರೇಜ. ಬಂದಿಟ್ಟ ತಾರ ತಂಡಿ ಗಾಳಿ ಹೋಗಿ ಬಿಡವಲ್ದು. ನಿನ್ ರಾತ್ರಿ ಬಾರಿ ತಂಡಿತ್ತ ಅವ್ರೆ, ನಿನ್ನ 11:30ಗೆ ಬಂದ್ವಲ್ಲ, ಎಲ್ಲ ಇಬ್ಬನಿ ಬಿದ್ದ್ಬಿಡುತ್ತಲ್ಲ ಮತ್ತೆ ಅನ್ನೋದಲ್ಲ. ನಮಸ್ಕಾರ ಎಲ್ಲರಿಗೂ. ಬೆಳಕರತ್ತಿಗೆ ನವಣೆ ಕೊಯ್ಯಕ್ಕೆ ಬಂದ್ವಿ. ನಿನ್ನೆ ಕಾರ್ತಿಕಕ್ಕೆ ಹೋಗಿದ್ವಿ, ರಾತ್ರಿ ಬರೋದು ಲೇಟ್ ಆಗ್ಬಿಡ್ತು, 11:30 ಆಗಿತ್ತು. ಅಂದ್ರು ಬೆಳಿಗ್ಗೆ 7 ಗಂಟೆಗೆ ಎಚ್ಚರ ಆಗ್ಬಿಡ್ತು, ಲೇಟ್ ಆಗ್ಬಿಡ್ತಾವ ಅವನು. ಆದರೂ ಬೆಳಕರತ್ತಿಗೆದ್ದು ಮುಖ ತೊಗೊಂಡು 8 ಗಂಟೆಗೆ ನವಣೆ ಕೊಯ್ಯಕ್ಕೆ ಬಂದ್ವಿ ಅಣ್ಣರ ಜೊತೆ. ನಾವಿಬ್ಬರು ಬಂದವೆ, ಇನ್ನೊಂದಿಬ್ರು ಬರೋದರಿಂದ ಅವ್ರು ಬಂದ್ಮೇಲೆ ಕೊಯ್ಯಕ್ಕೆ ಸ್ಟಾರ್ಟ್ ಮಾಡಕ್ಕೆ. ಅಂದ್ರ ಹೊಲ ದಿಮ್ನಾಗೈತಲ್ಲ, 11 11 ಮುಂಬ ನಾಲ್ಕು ಜನಕ್ಕೆ.
ಇನ್ನೊಂದಿಬ್ರು ಕರ್ಕೊಂಬರಕಾಯ್ತಂದ, ನಿನ್ಗೊಬ್ಬನಿಗೆ ವಜೆ ಆಗತ್ತಂತಲ್ಲ. ಹಾಂ, ಅದೇ ಬಡ ಕೊಯ್ಯ ತಡಗದಿಲ್ಲ, ತೊಗರಿ ಕೊಯ್ದಾಡತಕ್ಕದ ಪುಳ್ಳಿನ. ಹಾಂ.
ತೊಗರಿ ಏನಪ್ಪ ಕೊಯ್ಯೋದ್ ಲೆಕ್ಕಲ್ಲ.
ಹ್ಞೂ.
ಒಂದು ಬೊಕ್ಸಾಕ ಅಂದೇನ.
ಹಾಂ, ಅದೇ ಮತ್ತೆ ಬೊಕ್ಸಾಕ ತಡ ತಡ ಮುರಿತೈತಿ.
ಅವನು ಹಂಗ ಹಿಂಗೆ ಆಯ್ತು ಹಿಂಗೆ ಅಂದದ್ದು ಹಂಗೆ ಹಂಗೆ ಬರೋದು.
ಟೈಮ್ 12:45 ಹತ್ಬರ್ರಿ. ಇನ್ನು ಎರಡು ಮುಂಬೈ ಐತಿ, ಇನ್ನು ಎರಡು ಮುಂಬೈ ಐತೆ ಸರಿಯಾಗಿ. ಇನ್ನು ಎರಡು ಮುಂಬೈ ಐತಿ, ಮುಗಿಸ್ಕೊಂಡು ಹೋಗಕ್ಕೆ. ಈಗ ಒಂದು ಒಂದೂವರೆ ಹೊಡೆದಿಗೆ ಆಗ್ಬೋದು. ಟೈಮ್ 1:30, 1:38 ಆಗೈತಿ. ಹೊಲ ಎಲ್ಲ ಮುಗೀತು ಕೊಯ್ಯೋದು. ಅವ್ರದ್ದು ಎಲ್ಲ ಎಲ್ಲ ಮೇದಿ ಮೇದಿ ಬಿದ್ದುಬಿಟ್ಟೈತಿ. ಕೊಯ್ಯೋದು ಮುಗೀತು, ಮನೆ ಕಡೆಗೆ ಹೋಗೋದಷ್ಟೇ. ಹೆಗಲಿಗೆ ಹಾಕ್ಯಂಡು ನೋಡ್ರಿ ನಾ ಟೈಮ್ ಹೊಟ್ಟೆ ಹಸ್ಬಿಡೋದಲ್ಲ ಅವನು.
ಬರಕರ ಬೈಕು, ಹೋಕರ ನಟರಾಜ ಸರ್ವಿಸ್ ಅಂತಂದ್ರೆ. ಬರ್ರಿ ಬರ್ರಪ್ಪ. ಇವತ್ತು.